ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಚವಳಿಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕದ ಚವಳಿಕಾಯಿ ಅಂತಾರೆ ರೀ. ಈ ಚವಳಿಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದನ್ನು ಹೇಳ್ತೇನೆ ರೀ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ನೋಡ್ರಿ ಚವಳಿಕಾಯಿ ಪಲ್ಯ ಯಾವ ರೀತಿ ಮಾಡೋದನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಇವತ್ತಿನ ದಿವಸ ರೊಟ್ಟಿ ಜೊತೆ ಪಲ್ಯ, ಯಾವ ಪಲ್ಯ ಅಂದ್ರೆ ಚವಳಿಕಾಯಿ ಪಲ್ಯ. ನಮ್ಮಲ್ಲಿ ಉತ್ತರ ಕನ್ನಡದಾಗ ಚವಳಿಕಾಯಿ ಪಲ್ಯ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಈಗ ನೋಡ್ರಿ, ಚವಳಿಕಾಯಿ ಸಣ್ಣಂಗೆ ಕಟ್ ಮಾಡಿ ಇಟ್ಟೀನಿ ರೀ. ಪೇಟೆಯಿಂದ ತಂದಂಥ ಒಂದು ಪಾವು ಕೆಜಿ ಚವಳಿಕಾಯಿ ಅದಾವೆ ರೀ. ಇದನ್ನು ಚೆನ್ನಾಗಿ ಎರಡು ಸಲ ತೊಳೆದೀನಿ ರೀ. ಈಗ ಏನು ಮಾಡ್ತೀನಿ, ಇದನ್ನು ಹುರ್ಕೋತೀನಿ ರೀ. ಈಗ ನೋಡಿ ಸ್ನೇಹಿತರೆ, ಚವಳಿಕಾಯಿ ಹುರಿಬೇಕಾದ್ರೆ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಈಗ ಏನು ಮಾಡ್ತೀನಿ, ಹುರ್ಕೋತೀನಿ ರೀ. ಅದನ್ನು ಚೆನ್ನಾಗಿ ಹುರಿಬೇಕು ರೀ. ಎಷ್ಟು ಚವಳಿಕಾಯಿ ಹುರಿತು ಅಷ್ಟು ಚವಳಿಕಾಯಿ ಚಲೋ ಆಕತ್ರಿ. ಮತ್ತು ಈ ಚವಳಿಕಾಯಿ ಇದು ಶರೀರಕ್ಕೆ ಭಾಳ ಚಲೋ ರೀ, ತಿನ್ಬೇಕು ರೀ. ಇದರಲ್ಲಿ ನಾರಾಂಶ ಇರ್ತೈತೆ ರೀ. ಈ chavalikayi palya ಏನದ ರೀ, ಚಪಾತಿ, ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಜೊತೆಗೆ ತಿನ್ನಕ್ಕೆ ಚಲೋ ಆಕತ್ರಿ. ಮತ್ತು ಎಲ್ಲಾದರೂ ಪ್ರವಾಸಕ್ಕೆ ಹೋಗ್ಬೇಕಾರೆ ಇದನ್ನು ಮಾಡ್ಕೊಂಡು ಹೋದ್ರೆ ಚಲೋ ಆಕತ್ರಿ. ಯಾಕೆ ಉದುರಾಗಿರ್ತೈತಲ್ಲ ಏನು. ಈಗ ಚೆನ್ನಾಗಿ ಹುರ್ಕೋತೀನಿ ರೀ. ಈಗ ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಹುರ್ಕೋಬೇಕು ಏನು ರೀ. ಇನ್ನೂ ಸ್ವಲ್ಪ ಹುರ್ಕೋತೀನಿ ರೀ. ಅವು ಮ್ಯಾಲೆ ಸ್ವಲ್ಪ ಕಣ್ಣು ಬೀಳ್ಬೇಕು ರೀ. ಕಣ್ಣು ಬಿದ್ದು ಅಂದ್ರೆ ಟೇಸ್ಟ್ ಬರ್ತೈತೆ ರೀ. ನಾವೇನು ಮಾಡ್ತೀವಿ, ಅವಸರದಾಗ ಕಚ್ಚಾ ಹುರಿದ ಪಲ್ಯ ಮಾಡಿಬಿಡ್ತೀವಿ. ಗಡಿಬಿಡಿ ಇರ್ತೈತಲ್ಲ, ಅವಸರ ಇರ್ತೈತಿ. ಅದು ಚೆನ್ನಾಗಿ ಇದು ಮಾಡ್ಬೇಕಂದ್ರೆ ಮಾಡೋ ಪದ್ಧತಿ ಅಂದ್ರೆ ಈ ಚವಳಿಕಾಯಿ ರೀತಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಈಗ ಹುರಿದಾದ ಬಳಿಕ ಸ್ವಲ್ಪ ಏನು ಮಾಡೋದು ರೀ, ನೋಡಿರಿ ಈ ರೀತಿ ಸ್ವಲ್ಪ ಕಣ್ಣು ಬೀಳ್ಬೇಕು ರೀ. ಸ್ವಲ್ಪ ಕಣ್ಣು ಬಿದ್ದು ಅಂದ್ರೆ ಏನಾಕತ್ರಿ, ಚವಳಿಕಾಯಿ ಟೇಸ್ಟೇ ಬೇರೆ ಆಕತ್ರಿ ಅದು. ಇದು ಹಳೆ ಪದ್ಧತಿ ಮಾಡೋದು, ಹಳೆ ಪದ್ಧತಿ ರೀ. ಆಗಿನ ಹಿರಿಯರೆಲ್ಲ ನಮ್ಮ ಹಿರಿಯರೆಲ್ಲ ಏನು ಮಾಡ್ತಿದ್ರು, ಚವಳಿಕಾಯಿ ಇದೇ ರೀತಿಯಾಗಿ ಮಾಡ್ತಿದ್ರು. ಈಗ ಏನು ಮಾಡಂಗಿಲ್ಲ ರೀ, ಗಡಿಬಿಡಿ ಇರ್ತೈತಲ್ಲ, ಅವಸರ್ಲೆ ಕಚ್ಚಾ ಹುರಿದ ಬಡ ಬಡ ಪಲ್ಯ ಮಾಡಿಬಿಡ್ತಾರೆ ರೀ, ಟೈಮ್ ಇರೋದಿಲ್ಲ ಅಂತೇಳಿ. ಈಗ ಹುರಿದಿನ ಸ್ವಲ್ಪ ನೀರು ಹೊಡ್ಕೊಂಡಿರ್ಬೇಕು. ಹಾಂ, ಈಗ ನೀರು ಹೊಡೆದ ಈಗ ಒಂದು ಸ್ವಲ್ಪ ಒಂದು 2-3 ನಿಮಿಷ ಮುಚ್ಚಿ ಬಿಡೋದು ರೀ. ಇದು ಹಳೆ ಮಾಡೋ ಪದ್ಧತಿ, ಈ ರೀತಿಯಾಗಿ ಚವಳಿಕಾಯಿ ಪಲ್ಯ ಮಾಡೋದು ರೀ. ನೋಡ್ರಿ, ಒಂದು 2 ನಿಮಿಷ ಮುಚ್ಚಿ ಆಮೇಲೆ ತೆಗಿತೇನೆ ರೀ. ಹಾಂ ನೋಡಿ ಸ್ನೇಹಿತರೆ, ನೀರು ಹೊಡೆದು ಈ ರೀತಿ ಮುಚ್ಚಿಟ್ಟೀನಿ. ಒಂದು 2 ನಿಮಿಷ ಕೆಳಗಿಟ್ಟಿಗೆ ಒಗ್ಗರಣೆ ಮಾಡ್ಕೋತೇನೆ ರೀ. ಈಗ ಚವಳಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋತೇನೆ ರೀ. ಇಲ್ಲಿ ನೋಡ್ರಿಗೆ ಎಣ್ಣೆ ಹಾಕೋತೇನೆ ರೀ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದೈತಿ, ಸ್ವಲ್ಪ ಸಾಸಿವೆ ಹಾಕೋತೇನೆ ರೀ. ಸಾಸಿವೆ ಚಟ್ಪಟ್ ಸಿಡಾಕತ್ತೇನೆ ರೀ. ಸ್ವಲ್ಪ ಜೀರಿಗೆ ಹಾಕೋತೇನೆ ರೀ. ಈಗ ಏನು ಮಾಡ್ತೀನಿ ರೀ, ಈಗ ಕರೆ ಕೋತ ಇದು ಉಳ್ಳಿಗಡ್ಡೆ ಹಾಕೋತೇನೆ ರೀ. ಈಗ ಉಳ್ಳಿಗಡ್ಡೆ ಹಾಕಿ ಸ್ವಲ್ಪ ಕೈ ಆಡ್ಸ್ಕೋತೇನೆ ರೀ.
ಸ್ವಲ್ಪ ಉರಿ ಸಣ್ಣ ಮಾಡ್ಕೊತೀನಿ ರೀ. ಇಲ್ಲಿ ನೋಡ್ರಿ, ಈಗ ಉಳ್ಳಿಗಡ್ಡೆ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಅದಕ್ಕೆ ಸ್ವಲ್ಪ ಒಂದು 2 ನಿಮಿಷ ಕೈ ಆಡಿಸ್ತೀನಿ ರೀ. ಹಿಂಗೆ ಕಲರ್ ಚೇಂಜ್ ಆಗ್ಬೇಕು ಉಳ್ಳಿಗಡ್ಡೆದು. ನೋಡಿರಿ, ಚೇಂಜ್ ಆಗ್ತಿಲ್ಲ ರೀ. ಈಗ ಇನ್ನೂ ಸ್ವಲ್ಪ ಚೇಂಜ್ ಆದಿಂದ ಏನು ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಟೊಮೆಟೊ ನೋಡಿರಿ, ಟೊಮೆಟೊ ಸ್ವಲ್ಪ ಹೆಚ್ಚಿಟ್ಟೀನಿ ರೀ, ಹುಳಿ ಬೇಕತ್ತ ಏನು ರೀ, ಟೊಮೆಟೊ ಕೂಡ ಹಾಕಿರ್ತೀನಿ ಸ್ವಲ್ಪ. ಇವಾಗ ನೋಡಿರಿ, ಎರಡು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಈಗ ಟೊಮೆಟೊದು ಸ್ವಲ್ಪ ಏನು ಮಾಡ್ತೀನಿ ರೀ, ಹಿಂಗಿನ ಪೌಡ್ರ್ ಹಾಕ್ತೀನಿ ರೀ. ಅಡುಗೆ ಹಿಂಗೆ ಉಪಯೋಗ ಮಾಡೋದ್ರಿಂದ ಡೈಜೆಷನ್ ಸರಿಯಾಗಿ ಆಗ್ತದೆ ರೀ. ಈಗ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಇದು ಆತಲ್ಲ, ಈಗ ಮುಚ್ಚಿಟ್ಟಂಥ ಚವಳಿಕಾಯಿನ ತಕ್ಕೋತೀನಿ ರೀ. ಈಗ ನೋಡ್ರಿ, ಯಾವ ರೀತಿ ಆಗ್ಯಾವ ನೋಡ್ರಿ ಈಗ ಏನು ರೀ. ಈ ರೀತಿ ನಾವು ನೀರು ಹೊಡೆದಿಟ್ರೆ ಈ ರೀತಿ ಅಲ್ಲೇ ಸ್ವಲ್ಪ ಬೇಂದಿರ್ತಾವ್ರಿ ಇವು. ನಿಮಗೆ ಈ ಟೇಸ್ಟೇ ಬೇರೆ ರೀ. ಈಗ ಹಾಕೋತೀವಿ ನೋಡ್ರಿ ಚವಳಿಕಾಯಿ. ಇದು ಹಳೆ ನಮ್ಮ ಹಿರಿಯರು ಮಾಡುವಂಥ ಚವಳಿಕಾಯಿ ಮಾಡೋ ಪದ್ಧತಿ ರೀ ಪಲ್ಯ. ಅವರಿಕಾಯಿ ಚವಳಿಕಾಯಿ ಎರಡು ಏನಾವ್ರಿ ಇದೇ ರೀತಿ ಮಾಡ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗುತ್ತೆ. ಅವ್ರಿಕಾಯಿ ಇರ್ತಾವಲ್ರಿ, ಅವ್ರಿಕಾಯಿ ಕೂಡ ಇದೇ ಪದ್ಧತಿಯಲ್ಲಿ ಮಾಡ್ಬೇಕ್ರಿ. ಮತ್ತು ಇದಕ್ಕೆ ನಾವೇನೈತಿ ಬೇಳೆ, ತೊಗರಿಬೇಳೆ ಹಾಕ್ಬೋದು ಒಳಗೆ, ತೊಗರಿಬೇಳೆ ಹಾಕಿ ಮಾಡ್ಬೋದು. ಏನು ಹೆಸರು ಬೇಳೆ ತೊಗರಿಬೇಳೆ ಹಾಕಿ ಕೂಡ ಮಾಡ್ಬೋದು ರೀ. ಬೇಡ ಅಂದ್ರೆ ಹಿಂಗೆ ಮಾಡ್ಬೋದು ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಚ್ಚಿ ಈ ಚವಳಿಕಾಯಿ ಪಲ್ಯ ಮಾಡ್ಬೋದು, ಅದೊಂದು ಟೇಸ್ಟ್ ಚೇಂಜ್ ಆಕತ್ತೆ ರೀ. ಬೇಡಪ್ಪ ನಾವು ಮಸಾಲೆ ಖಾರ ಹಾಕ್ಕೊಂಡು ಮನೆಯಲ್ಲಿ ತಯಾರು ಮಾಡಿದಂಥ ಮಸಾಲೆ ಖಾರ ಹಾಕ್ಕೊಂಡು ಮಾಡ್ಬೋದು, ಅದೊಂದು ಟೇಸ್ಟ್ ಚೇಂಜ್ ಆಕತ್ತೆ ರೀ. ಇದ್ರಾಗ ಎರಡು ಥರ ಬರ್ತಾವೆ ರೀ. ಚವಳಿಕಾಯಿ ಕೂಡ ಎರಡು ಥರ ಇರ್ತಾವೆ ರೀ. ಒಂದು ಜವಾರಿ ಚವಳಿಕಾಯಿ, ಒಂದು ಹೈಬ್ರಿಡ್ ಚವಳಿಕಾಯಿ ಇರ್ತಿರ್ತಾವೆ. ಹೈಬ್ರಿಡ್ ಚವಳಿಕಾಯಿ ಸ್ವಲ್ಪ ಉದ್ದಿರ್ತಾವೆ ರೀ, ಮೆತ್ತಗಿರ್ತಾವೆ ರೀ ಏನು ರೀ. ಆದ್ರಿಂದ ಈಗ ಜವಾರಿ ಚವಳಿಕಾಯಿ ಏನೈತೆ ರೀ, ಭಾರಿ ಅದಕ್ಕಿಂತಲೂ ರುಚಿಯಾದ ಪಲ್ಯ, ಟೇಸ್ಟಿ ಆದ ಏನು ರೀ. ಒಂದೊಂದು ರೊಟ್ಟಿ ತಿನ್ನೋರು ನಾಲ್ಕು ನಾಲ್ಕು ರೊಟ್ಟಿ ತಿನ್ಬೋದು ರೀ ಈ ಚವಳಿಕಾಯಿ ಪಲ್ಯ ಮಾಡೋದ್ರಿಂದ. ಈಗ ನೋಡ್ರಿ, ಈಗ ಸ್ವಲ್ಪ ಉಪ್ಪು ಹಾಕೋತೀನಿ ರುಚಿಗೆ ತಕ್ಕಷ್ಟು. ಯಾವಾಗಲೂ ಅಡುಗೆ ಒಳಗೆ ಉಪ್ಪು ಮತ್ತು ಖಾರದ ಪ್ರಮಾಣವನ್ನು ನಾವು ಕಡಿಮೆ ಉಪಯೋಗ ಮಾಡ್ಬೇಕು ರೀ. ಅದರಿಂದ ನಮ್ಮ ಆಯುಷ್ಯ ಹೆಚ್ಚಾಗ್ತದೆ ರೀ. ಎಷ್ಟು ನಾವು ಮಸಾಲೆ, ಖಾರ, ಉಪ್ಪು, ಹುಳಿ ತಿಂತೀವೋ ಅದರಿಂದ ಏನಾಕತಿ, ನಮಗೆ ಆಯುಷ್ಯ ಕಡಿಮೆ ಆಗ್ತದೆ ರೀ. ಮತ್ತು ಬೇರೆ ಬೇರೆ ಜಡ್ಡುಗಳು ಬರಾಕತ್ತಾವ ರೀ, ಏನು ರೀ ಕಾಯಿಲೆಗಳು. ಅದಕ್ಕೇನು ಮಾಡ್ಬೇಕು, ಉಪ್ಪು, ಖಾರ, ಹುಳಿಯನ್ನು ನಾವು ಕಡಿಮೆ ಪ್ರಮಾಣ ಉಪಯೋಗ ಮಾಡ್ಬೇಕಂತ ಒಂದು ಟಿಪ್ಸ್ ಹೇಳ್ತೀನಿ ರೀ. ಏನು ರೀ, ಅದರಿಂದ ನಮಗೂ ದವಾಖಾನಿಗೆ ಔಷಧಕ್ಕೆ ರೊಕ್ಕ ಹಾಕೋದು ಅವಶ್ಯಕತೆ ಇಲ್ಲ. ಏನು ರೀ, ನಾವು ಮಾಡುವ ಆಹಾರದಲ್ಲಿ ನಮ್ಮ ಆರೋಗ್ಯದ ರೀ, ನಾವು ತಿನ್ನ ಬಳಸುವಂಥ ಆರೋಗ್ಯ ಏನದ ರೀ, ಅದರಲ್ಲಿ ಏನು ರೀ ನಮ್ಮ ಆರೋಗ್ಯ ಇರ್ತದೆ ರೀ. ನಾವು ಯಾವ ರೀತಿ ಆಹಾರವನ್ನು ತಿಂತೀವೋ ಆ ರೀತಿ ನಮ್ದು ಶರೀರದಲ್ಲಿ ಏನು ರೀ ದಷ್ಟಮುಟ್ಟತೆ ಶಕ್ತಿ ಹೆಚ್ಚಾಕತ್ತೆ ರೀ. ಈಗ ನೋಡಿರಿ, ಸ್ವಲ್ಪ ಏನು ಮಾಡ್ತೀನಿ ರೀ, ಸ್ವಲ್ಪ ಖಾರ ಹಾಕ್ತೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ. ಖಾರ ಏನೈತಿ ನೀವು ಹೆಚ್ಚು ಹಾಕ್ಬೋದು, ಕಡಿಮೆ ಹಾಕ್ಬೋದು. ನೀವು ಖಾರ ಏನು ತಿಂತೀರಿ, ಆದರೂ ಕೂಡ ಎಲ್ಲದರಲ್ಲಿ ಖಾರ ಉಪ್ಪು ಪ್ರಮಾಣವನ್ನು ಕಡಿಮೆ ಇರ್ಬೇಕಂತ ಒಂದು ಟಿಪ್ಸ್ ಹೇಳ್ತೀನಿ ರೀ.
ಈಗ ನೋಡಿರಿ ಸ್ವಲ್ಪ ಏನು ಮಾಡ್ತೇನೆ ರೀ, ಕೈ ಆಡ್ಸ್ಕೊತೇನೆ ರೀ. ಈಗ ಖಾರ ಕರ್ಗೋತನ ನೋಡಿರಿ, ಒಟ್ಟ ನೀರು ಹಾಕಿಲ್ಲ ಇದಕ್ಕೆ. ನೋಡಿ ಸ್ನೇಹಿತರೆ, ಎಲ್ಲ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೇನೆ ರೀ ಮ್ಯಾಲೆ. ಆದರೂ ಕೂಡ ಏನು ಮಾಡ್ತೇನೆ ರೀ, ಇನ್ನೂ ಸ್ವಲ್ಪ ಬಿರುಸಾಗಬಾರ್ದಂತ ಸ್ವಲ್ಪ ಇನ್ನೊಂದು ಒಂದು ಸ್ವಲ್ಪ ಹನಿ ನೀರನ್ನು ಸಿಂಪಡಿಸಿ ಅಂದ್ರೆ ಒಳಗೊಂದೊಂದು ಅವ್ರಿಗೆ ಚವಳಿಕಾಯಿ ಬಿರುಸು ಮತ್ತು ಎಳಿ ಇರ್ತಾವ್ರಿ. ಸ್ವಲ್ಪ ಖಾರ ಹಾಕಿನ ಖಾರ ಕೂಡ ಬಿಡ್ಬೇಕಾಕತ್ರಿ. ಅದಕ್ಕೆ ಏನು ಮಾಡ್ತೀನಿ ಈಗ chavalikayi palya ರೆಡಿ ಆಯ್ತು. ಈಗ ಒಂದು 2 ನಿಮಿಷ ಮುಚ್ಚಿ ಬೇಯಿಸ್ತೇನೆ ರೀ. ಎಲ್ಲ ಸೆಂಟ್ರದಾಗ ನಡು ಹಾಕ್ಕೊಂಡಿನಿ. ಈಗ ಸ್ವಲ್ಪ ಸಣ್ಣ ಉರಿ ಒಳಗೆ ಮುಚ್ಚಿಡ್ತೀನಿ ರೀ. ಸ್ವಲ್ಪ ನೀರು ಹಾಕಿನ್ರಿ, ಯಾಕಂತಂದ್ರೆ ಅದು ಕಾಟು ಇಳಬಾರ್ದತ್ತ ಸಣ್ಣ ಉರಿ ಒಳಗೆ ನಾ ಬೇಯಿಸ್ಕೊತೀನಿ ರೀ. ಈಗ ಒಂದು 2ರಿಂದ 3 ನಿಮಿಷ ಮುಚ್ಚಿಟ್ಟು ಬೇಯಿಸೀನಿ ರೀ. ಈಗ ಏನು ರೀ, ಈಗ ಏನು ಮಾಡ್ತೀನಿ ರೀ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ರೀ. ಇಲ್ಲಿ ನೋಡಿರಿ ಯಾವ ರೀತಿ ಆಗೈತೆ ನೋಡಿರಿ. ಅಗದಿ ಚೆನ್ನಾಗಿ ಬೆಂದದ ನೋಡಿರಿ, ಕಲರು ಚಲೋ ಬಂದೈತಿ ಏನು ರೀ. ಈಗ ಏನು ಮಾಡ್ತೀನಿ ರೀ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ ರೀ. ಒಂದು ಪ್ಲೇಟ್ಗೆ ಸರ್ವ್ ಮಾಡಕತ್ತೀನಿ ರೀ. ಯಾವ ರೀತಿ ಆಗೈತೆ ನೋಡಿ. ಈ ರೀತಿ ನಾವು ಹಳೆ ಪದ್ಧತಿಯಲ್ಲಿ chavalikayi palya ಮಾಡೋದನ್ನು ನಿಮಗೆ ತೋರಿಸ್ಕೊಟ್ಟೀನಿ ರೀ. ಏನು ರೀ ನೋಡಿರಿ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಹಳೆ ಪದ್ಧತಿ ಪ್ರಕಾರ chavalikayi palya ಮಾಡಿದ್ದೇನೆ ಈಗ. ಏನು ರೀ ಎಲ್ಲ ಹಾಕೀನಿ, ಚಲೋ ಆಗ್ಯದ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಈ ಮನೆಯೊಳಗೆ ಈ ಪದ್ಧತಿ ಹಳೆ ಪದ್ಧತಿಯಲ್ಲಿ chavalikayi palya ಮಾಡಿರಿ, ಕಮೆಂಟ್ ಮಾಡಿರಿ, ಟೇಸ್ಟ್ ಹಂಗಂತ ಹೇಳ್ರಿ. ಏನು ರೀ ಹೇಳ್ತಾ ಇವತ್ತಿನ ದಿವಸ ಈ chavalikayi palya ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.